ರಾಜೀವ್ ಗಾಂಧಿ ವಸತಿ ನಿಗಮದ ಅಡಿಯಲ್ಲಿ ಏನು ಹೆಣ್ಣು ಮಕ್ಕಳ ವಸತಿ ನಿಲಯ ಮತ್ತು ಕೊಠಡಿಗಳ ಈ ಒಂದು ಭೂಮಿ ಪೂಜೆ ಸುಮಾರು ಮೂರು ಕೋಟಿ ತೊಂಬತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ನಮ್ಮ ಕರ್ನಾಟಕ ಘನ ಸರ್ಕಾರ ನಮ್ಮ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಇವತ್ತು ಇಲ್ಲೇನು ಈ ವಸತಿ ಶಾಲೆ ನಿರ್ಮಾಣ ಆದ ನಂತರ ನಮ್ಮ ಹೆಣ್ಣು ಮಕ್ಕಳ ವಸತಿ ನಿಲಯ ಇರಲಿಲ್ಲ, ಇದ್ರೂ ಕೂಡ ಅದು ಕೊಠಡಿಗಳು ಕಡಿಮೆ ಇತ್ತು. ಆ ಒಂದು ವಿಚಾರದಲ್ಲಿ ಈ ಪ್ರಸ್ತಾವನೆ ಇವತ್ತು ನಮ್ಮ ಸರ್ಕಾರದ ಮುಂದೆ ಹೋದಾಗ ಮಾನ್ಯ ನಮ್ಮ ಸಚಿವರಾದಂಥ ಸನ್ಮಾನ್ಯ ಜಮೀರ್ ಖಾನ್ ಅವರು ಈ ಒಂದು ಕೊಠಡಿಗೆ ಇವತ್ತು ಅನುದಾನವನ್ನು ಬಿಡುಗಡೆ ಮಾಡಿ ಈ ಒಂದು ಕೊಠಡಿಯನ್ನ ನಿರ್ಮಾಣ ಮಾಡೋದಕ್ಕೆ ಇವತ್ತು ಬಹಳ ಸಂತೋಷದಿಂದ ಈ ಭೂಮಿ ಪೂಜೆಯನ್ನ ನೆರವೇರಿಸಿದ್ದೇನೆ ಅನ್ನೋ ಮಾತನ್ನು ನಾನು ಮೊಟ್ಟ ಮೊದಲೇದು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಈ ಒಂದು ಅಲ್ಪಸಂಖ್ಯಾತ ಮೊರಾರ್ಜಿ ವಸತಿ ಶಾಲೆಯನ್ನ ನಾನು ಹಿಂದೆ ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಸರ್ಕಾರದಿಂದ ಇವತ್ತು ಮಂಜೂರಾತಿಯನ್ನ ನಾವು ಮಾಡಿಸಿ, ಯಾಕಂದ್ರೆ ಈ ಭಾಗದ ಜನರ ಬೇಡಿಕೆ ಇತ್ತು, ಇಲ್ಲಿ ಒಂದು ಮೊರಾರ್ಜಿ ವಸತಿ ಶಾಲೆ ಆಗಬೇಕು. ಈಗಾಗಲೇ ಹಿಂದಿನ ಅವಧಿಯಲ್ಲಿ ನಾನು ಗುಡೂರಿಗೆ ಮೊರಾರ್ಜಿ ಅಲ್ಪಸಂಖ್ಯಾತ ಮೊರಾರ್ಜಿ ವಸತಿ ಶಾಲೆ, ಕಂದಗಲ್ನಲ್ಲಿ ಕೂಡ ಒಂದು ಮೊರಾರ್ಜಿ ವಸತಿ ಶಾಲೆಯನ್ನ ಇವತ್ತು ಈ ರೀತಿ ಹಲವಾರು ಶಾಲೆಗಳನ್ನ ಇವತ್ತು ವಸತಿ ಶಾಲೆಗಳನ್ನ ಇವತ್ತು ನಮ್ಮ ಮತಕ್ಷೇತ್ರದಲ್ಲಿ ಇವತ್ತು ಮಂಜೂರಾತಿಯನ್ನು ಮಾಡಿ ಇವತ್ತು ನಾವು ನಮ್ಮ ಬಡ ವಿದ್ಯಾರ್ಥಿಗಳಿಗೆ ಏನು ಅನೇಕ ಜನ, ಎಲ್ಲ ವರ್ಗದ ಜನ ಎಲ್ಲರಿಗೂ ಕೂಡ ಅವಕಾಶ ಸಿಗಬೇಕು, ಯಾರು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋ ಉದ್ದೇಶದಿಂದ ಈ ಮಹತ್ವವಾದ ಅಲ್ಪಸಂಖ್ಯಾತ ಮೊರಾರ್ಜಿ ವಸತಿ ಶಾಲೆಗಳನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಅನೇಕ ಮತಕ್ಷೇತ್ರದಲ್ಲಿ ಈ ಶಾಲೆಗಳನ್ನ ಕಟ್ಟಡ ಮಾಡುವುದರ ಮುಖಾಂತರ ಇವತ್ತು ಅಲ್ಲಿ ಇರುವಂತಹ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಇವತ್ತು ಶಿಕ್ಷಣವನ್ನು ಕೊಡುವಂತ ಕೆಲಸ ಇವತ್ತು ಯಾರಾದರೂ ಮಾಡಿದ್ರೆ ಅದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಯಾಕಂದ್ರೆ ಯಾವ ಮಕ್ಕಳು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರ್ದು. ಆ ಒಂದು ಉದ್ದೇಶದಿಂದ ಇವತ್ತು ಸರ್ಕಾರ ಇದು ಮಹತ್ವವಾದ ಒಂದು ಯೋಜನೆಯನ್ನ ತರೋದ್ರ ಮುಖಾಂತರ ಇವತ್ತು ಮೊರಾರ್ಜಿ ವಸತಿ ಶಾಲೆ, ಅಲ್ಪಸಂಖ್ಯಾತ ಮೊರಾರ್ಜಿ ವಸತಿ ಶಾಲೆಗಳನ್ನ ಮತ್ತು ಅದೇ ರೀತಿ ಕಿತ್ತೂರಿನ ರಾಣಿ ಚೆನ್ನಮ್ಮ ವಸತಿ ಶಾಲೆಯನ್ನು ಕೂಡ ಇಲ್ಲೇ ನಾವು ತಳ್ಳಿಕೇರಿ ಗ್ರಾಮದ ಹತ್ರ ಸುಳಿಬಾವಿ ಹತ್ರ ಒಂದು ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯನ್ನು ಕೂಡ ನಾವು ಪ್ರಾರಂಭ ಮಾಡಿದ್ದೀವಿ. ಇದೇ ರೀತಿ ಅನೇಕ ಸವಲತ್ತುಗಳನ್ನ ಒದಗಿಸುವಂತ ಉದ್ದೇಶ. ಇವತ್ತು ನಮ್ಮ ಬಡ ಮಕ್ಕಳು ಬಹಳಷ್ಟು ಜನ ಇವತ್ತು ಶಿಕ್ಷಣದಿಂದ ದೂರ ಉಳಿಯುವಂಥದ್ದು ಆಗಬಾರ್ದು, ಅವ್ರಿಗೆ ಶಿಕ್ಷಣ ಕೊಡಬೇಕು, ಅವ್ರಿಗೆ ಎಲ್ಲರಿಗೂ ಗುಣಮಟ್ಟದ ಶಿಕ್ಷಣವು ಸಿಗಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಇಷ್ಟೊಂದು ವೆಚ್ಚದಲ್ಲಿ ಖರ್ಚು ಮಾಡಿ ತಮಗೋಸ್ಕರ ಈ ಯೋಜನೆಗಳನ್ನ ಇವತ್ತು ತರುವಂಥದ್ದು ಇವತ್ತು ನಮ್ಮ ಸರ್ಕಾರದ ಆದ್ಯ ಕರ್ತವ್ಯ ಆಗಿದೆ. ಆದ ಕಾರಣ ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಈಗಾಗಲೇ ನಮ್ಮ ಪದವಿ ಪೂರ್ವ ಕಾಲೇಜು ಕೂಡ ಇಲ್ಲಿ ಪ್ರಾರಂಭ ಆಗಿದೆ ಕಳೆದ ವರ್ಷದಿಂದ. ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳು ಕೂಡ ಇಲ್ಲಿ ಇದ್ದೀರಿ. ನಾನು ಒಂದೇ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಮಗೆ ಸಿಕ್ಕಂತಹ ಈ ಒಂದು ಅವಕಾಶವನ್ನ ಸದುಪಯೋಗ ಪಡಿಸಿಕೋಬೇಕು. ತಾವು ಒಳ್ಳೆಯ ವಿದ್ಯಾರ್ಥಿಗಳಾಗಿ ಈ ಶಾಲೆಯ ಹೆಸರನ್ನ ಘನತೆಯನ್ನ ಹೆಚ್ಚಿಸೋದ್ರ ಜೊತೆಗೆ ಇವತ್ತು ಈ ಭಾರತ ದೇಶದ ಭವ್ಯ ಭಾರತದ ಹೆಮ್ಮೆಯ ಪ್ರಜೆಗಳಾಗಿ ಭಾರತ ದೇಶದ ತತ್ವ ಸಿದ್ಧಾಂತವನ್ನು ಅರ್ಥ ಮಾಡಿಕೊಂಡು, ಯಾಕಂದ್ರೆ ನಾವು ವಸತಿ ಶಾಲೆಯಲ್ಲಿ ಇಲ್ಲಿ ಕೇವಲ ಒಂದೇ ವರ್ಗದ ಜನ ಇಲ್ಲ, ಎಲ್ಲ ಜಾತಿ ಜನಾಂಗದ ಎಲ್ಲ ವರ್ಗದ ಜನರು ಇವತ್ತು ತಮಗೆ ಉಚಿತವಾಗಿ ಈ ಶಿಕ್ಷಣವನ್ನು ಕೊಡೋದಕ್ಕೆ ಸರ್ಕಾರ ಮುಂದಾದಂತ ಸಂದರ್ಭದಲ್ಲಿ ತಾವು ಇದರ ಸದುಪಯೋಗವನ್ನು ಪಡ್ಕೊಂಡು ಒಳ್ಳೆಯ ಪ್ರಜೆಗಳಾಗಿ ಈ ಭಾರತ ದೇಶ ಕೀರ್ತಿಯನ್ನ ಘನತೆಯನ್ನ ಹೆಚ್ಚಿಸುವಂತ ವಿದ್ಯಾರ್ಥಿಗಳಾಗಬೇಕು ಅನ್ನೋ ಒಂದು ವಿನಂತಿಯನ್ನು ನಾನು ತಮ್ಮಲ್ಲಿ ಬಯಸೋಕೆ ಇಷ್ಟಪಡ್ತೇನೆ. ಯಾಕಂದ್ರೆ ದೇಶದ ತತ್ವ ಸಿದ್ಧಾಂತವನ್ನು ಅರ್ಥ ಮಾಡಿಕೊಂಡು ಈ ದೇಶದ ಉನ್ನತಿಗಾಗಿ, ದೇಶದ ಏಕತೆಗಾಗಿ, ಭಾವೈಕ್ಯತೆಗಾಗಿ ತಾವು ಮುನ್ನಡಿಬೇಕು ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ನಾವು ಇನ್ನೂ ಕೆಲವಷ್ಟು ಮಂಜೂರಾತಿಯನ್ನು ಮಾಡುವಂಥದ್ದು ನಿಟ್ಟಿನಲ್ಲಿ ಈಗಾಗಲೇ ಬಾಲಕರ ವಸ ವಸತಿ ಶಾಲೆಗೆ ಕೂಡ ಸರ್ಕಾರದಲ್ಲಿ ಈಗಾಗಲೇ ಮಂಜೂರಾತಿ ಆಗಿದೆ. ಮತ್ತು ನಿಮ್ಮ ಶಾಲೆಗೆ ಒಂದು ಸುರಕ್ಷಿತವಾಗಿ ಕಾಂಪೌಂಡ್ ಅನ್ನು ಕೂಡ ನಿರ್ಮಾಣ ಮಾಡೋದಕ್ಕೆ ಎರಡೂ ಕೂಡ ಮಂಜೂರಾತಿ ಈಗಾಗಲೇ ಸರ್ಕಾರ ಕೊಟ್ಟಿದೆ. ಕೆಲವೇ ದಿನಗಳಲ್ಲಿ ಆ ಒಂದು ಭೂಮಿ ಪೂಜೆಯನ್ನ ಕೂಡ ನೆರವೇರಿಸಿ ಏನು ನಿಮಗೆ ಕಾಂಪೌಂಡ್ ಆಗಿರ್ಬೋದು, ನಮ್ಮ ಬಾಲಕರಿಗೆ ವಸತಿ ಶಾಲೆ ಇಲ್ಲ, ಪಾಪ ಅವರು ಕಷ್ಟದಲ್ಲಿದ್ದಾರೆ. ನಿಮ್ಮ ಹೆಣ್ಣು ಮಕ್ಕಳಿಗಂತೂ ವಸತಿ ಶಾಲೆ ಸಿಕ್ತಮ್ಮ, ನಿಮಗೆ ಈ ವಸತಿ ಸಿಕ್ತು, ಕಟ್ಟಡ ಮಾಡ್ತಾರೆ.
ಈಗ ಅವ್ರಿಗೂ ಕೂಡ ಏನು ವಸತಿ ನಿಲಯನ್ನ ಕೆಲವೇ ದಿನಗಳಲ್ಲಿ ಅದನ್ನು ಕೂಡ ಭೂಮಿ ಪೂಜೆಯನ್ನ ಜಿ ಪ್ಲಸ್ ಫೋರ್ ಅಲ್ಲ, ಅದು ಜಿ ಪ್ಲಸ್ ಫೋರ್ ಅದನ್ನು ಕೂಡ ಕೆಲವೇ ದಿನಗಳಲ್ಲಿ ಕಟ್ಟಡವನ್ನ ನಿರ್ಮಾಣ ಮಾಡಿ ಸಂಪೂರ್ಣವಾಗಿ ಇಲ್ಲಿ ಯಾವುದೇ ಕುಂದುಕೊರತೆ ನಮ್ಮ ಗುಡೂರಿನ ಇಲ್ಲಿ ಇರುವಂತಹ ಉಪಸ್ಥಿತಿರುವಂತಹ ಹಿರಿಯರು ಆಯ್ಕೆ ಮಾಡಿದರು. ನಿಮ್ಮ ಪುಣ್ಯ ಹೆಂಗೈತ್ ನೋಡ್ರಿ, ಅವರು ಇದೇ ಜಾಗದಲ್ಲಿ ಆಗಬೇಕು ಅಂತ ಹೇಳಿ ಅವರು ಒತ್ತಾಯ ಮಾಡಿದ್ರಿಂದ ಇವನು ಎರಡ್ ಸಾವಿರದ ಹದಿನೇಳರಲ್ಲಿ ನಾನು ಸರ್ಕಾರದಿಂದ ಮಂಜೂರಾತಿಯನ್ನು ಮಾಡಿಸಿಕೊಟ್ಟೆ ನಾನಿಲ್ಲಿ. ನಿಮ್ಮ ಪುಣ್ಯ, ಇಲ್ಲಿ ಒಂದು ಒಳ್ಳೆಯ ವಾತಾವರಣ, ಯಾಕಂದ್ರೆ ಸುತ್ತಮುತ್ತ ಕಾಡು, ಬಹುತೇಕ ಇಂಥ ಒಂದು ಒಳ್ಳೆಯ ವಾತಾವರಣದಲ್ಲಿ ನಿಮಗೆ ವಿದ್ಯಾಭ್ಯಾಸ ಸಿಗುವಂಥದ್ದು ತಾವು ನಿಜವಾಗ್ಲೂ ಭಾಗ್ಯವಂತರು ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಹಿಂದೆ ಒಂದು ಕಾಲ ಇತ್ತು, ಶಾಲೆ ಸರ್ಕಾರಿ ಶಾಲೆಗಳಿಗೆ ಹೋಗ್ಬೇಕು ನಾವು. ಅವಾಗ ಖಾಸಗಿ ಶಾಲೆಗಳು ಇರಲಿಲ್ಲ ನಮ್ಮ ಕಾಲದಲ್ಲಿ. ಯಾಕ್ರಿ ಸಿದ್ದರಾಮಪುರ ಖಾಸಗಿ ಶಾಲೆಯಲ್ಲಿ ಇದ್ವು, ಎಲ್ಲ ಸರ್ಕಾರಿ ಶಾಲೆಗೆ ಓದಂತವ್ರು ನಾವೆಲ್ಲ. ಪ್ರಥಮ ಹಂತದಲ್ಲಿ ನಾವು ಸರ್ಕಾರಿ ಶಾಲೆಯಲ್ಲಿ ಓದಂತವ್ರು. ಶಾಲೆಗೆ ಬಂದ್ರಷ್ಟು ಬಿಟ್ರಷ್ಟು ಉಪ್ಪಿಟ್ಟು ಒಂದು ಗ್ಯಾರಂಟಿ ಇರ್ತಿತ್ತು. ತಾಟ್ ಬಡ್ಕೊಂತ ಹೋಗ್ತಿದ್ವಿ ನಾವು ಉಪ್ಪಿಟ್ಟು ತಿನ್ನಾಕ. ಸರ್ಕಾರಿಯಲ್ಲಿ ಕಲಿಸಿದ್ರು ಬಿಡ್ತಿದ್ರು ಗೊತ್ತಿಲ್ಲ, ಆದ್ರೆ ಉಪ್ಪಿಟ್ಟು ತಿನ್ನಾಕ ಮಾತ್ರ ಫಿಕ್ಸ್ ಹೋಗ್ತಿದ್ವಿ ತಾಟ್ ತಗೊಂಡು. ನಮ್ಮ ಕಾಲದಲ್ಲಿ ಮನೆಯ ತಾಟ್ ತಗೊಂಡು ಕಲ್ ತಗೊಂಡು ಬಡ್ಕೊಂತ ಹೋಗೋದು ಸಾಲಿ ಮಠ. ಅಲ್ಲಿ ಒಂದಿಷ್ಟು ಉಪ್ಪಿಟ್ಟು ಹಾಕ್ತಿದ್ರು. ಅದು ಅಮೇರಿಕನ್ ರವಾ ಅಂತದ್ದು ಅವಾಗ, ದಪ್ಪನ್ ರವಾ, ಅಮೇರಿಕನ್ ರವಾ. ಅದು ನಮ್ಮ ದೇಶದಾಗ ರವಾ ಸತಿ ಸಿಗ್ತಿದ್ದಿಲ್ಲ ಅಂತ ಅದು ಅಮೇರಿಕನ್ ತಂದು ರವಾ ಉಪ್ಪಿಟ್ಟು ಹಾಕ್ತಿದ್ರು. ಅದನ್ನ ತಿಂದು ಬರ್ತಿದ್ವಿ ನಾವು. ಅಂದ್ರೆ ನಿಮ್ಮ ಭಾಗ್ಯ, ನಿಮ್ಮ ಪುಣ್ಯ ಹೆಂಗೈತೆ ನೋಡಿ, ಎಲ್ಲ ಸೌಕರ್ಯಗಳನ್ನ ಒದಗಿಸಿದ್ದಾರೆ. ಯಾಕ? ನಮ್ಮ ಮಕ್ಕಳು ಯಾರೂ ಕೂಡ ಶಿಕ್ಷಣದಿಂದ ವಂಚಿತರಾಗಬಾರ್ದು, ಎಲ್ಲರೂ ಶಿಕ್ಷಣವಂತರಾಗಬೇಕು, ವಿದ್ಯಾವಂತರಾಗಬೇಕು ಅನ್ನೋ ಉದ್ದೇಶದಿಂದ. ಅದಕ್ಕೆ ತಾವೆಲ್ಲರೂ ಇವತ್ತು ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೋಬೇಕು. ಒಳ್ಳೆ ರೀತಿ ವಿದ್ಯಾಭ್ಯಾಸವನ್ನು ಪಡೆದು ಈ ದೇಶದ ಕೀರ್ತಿಯನ್ನು ಹೆಚ್ಚಿಸುವಂತ ವಿದ್ಯಾರ್ಥಿಗಳಾಗಬೇಕು. ಆದ ಕಾರಣ ಇನ್ನೂ ಅನೇಕ ಏನೇನು ಈ ವಸತಿ ಶಾಲೆಗೆ ಬೇಡಿಕೆಗಳಿದಾವ, ನಮ್ಮ ಮಾನ್ಯ ಪ್ರಾಚಾರ್ಯರು ಈಗಾಗಲೇ ನಮ್ಮ ಗಮನಕ್ಕೆ ತಂದಿದ್ದಾರೆ. ಅವೆಲ್ಲವನ್ನು ಕೂಡ ಖಂಡಿತವಾಗಿ ನೆರವೇರಿಸಿ ಕೊಡುವಂತ ಕೆಲಸ ನಾವು ಸರ್ಕಾರದ ಪ್ರತಿನಿಧಿಯಾಗಿ, ಈ ತಾಲೂಕಿನ ಒಬ್ಬ ಶಾಸಕನಾಗಿ ನಾನು ಜವಾಬ್ದಾರಿಯನ್ನು ಹೊರ್ತೇನೆ. ಯಾಕಂದ್ರೆ ನನಗೆ ಯಾವುದೇ ಮಕ್ಕಳು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರದು ಅನ್ನೋದು ಉದ್ದೇಶ. ಈಗಾಗಲೇ ನಾವು ತಾಲೂಕಿನಾದ್ಯಂತ ಎಲ್ಲ ನಮ್ಮ ಸರ್ಕಾರಿ ಶಾಲೆಗಳಿಗೆ, ಪ್ರಾಥಮಿಕ ಮತ್ತು ಪ್ರೌಢ ಹಂತದ ಶಾಲೆಗಳಿಗೆ ನಾವು ಸ್ಮಾರ್ಟ್ ಕ್ಲಾಸ್ಗಳನ್ನು ಕೊಟ್ಟಿದ್ದೀವಿ. ಸುಮಾರು ನೂರು ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್ ಅನ್ನು ನಾವು ಒದಗಿಸಿಕೊಟ್ಟಿದ್ದೀವಿ ಈಗಾಗಲೇ. ಇಡೀ ರಾಜ್ಯದಲ್ಲಿ ಯಾವ ಮತಕ್ಷೇತ್ರದಲ್ಲಿ ಕೂಡ ಸರ್ಕಾರಿ ಶಾಲೆಗಳಿಗೆ, ಪ್ರಾಥಮಿಕ ಮತ್ತು ಪ್ರೌಢ ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್ ಅನ್ನು ಕೊಟ್ಟಿರಲಿಲ್ಲ. ಒಂದು ಶಾಲೆಗೆ ಸುಮಾರು ಏಳು ಕೋ- ಏಳುವರೆ ಕೋಟಿ ಏಳುವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂರು ಶಾಲೆಗಳಿಗೆ ಈಗಾಗಲೇ ನಾವು ಸ್ಮಾರ್ಟ್ ಕ್ಲಾಸ್ ಅನ್ನು ಒದಗಿಸಿದ್ದೇವೆ. ಖಂಡಿತವಾಗಿ ನಿಮ್ಮ ಶಾಲೆಗೆ ಕೂಡ ಏನಾದರೂ ಕೊರತೆಗಳಿದ್ರೆ ಖಂಡಿತವಾಗಿ ಆ ಕೊ- ಕೊರತೆಗಳನ್ನ ನೆರವೇರಿಸುವಂತ ಕೆಲಸ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಮಾಡ್ತೀವಿ. ಅದಕ್ಕೆ ತಾವು ಒಳ್ಳೆಯ ಶಿಕ್ಷಣವಂತರಾಗಿ, ವಿದ್ಯಾವಂತರಾಗಿ ಹೊರಹೊಮ್ಮುವಂತ ಕೆಲಸ ಆಗಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳದೆ ತಮಗೆಲ್ಲರಿಗೂ ಭವಿಷ್ಯದಲ್ಲಿ ತಮಗ ಒಳ್ಳೆಯ ವಿದ್ಯಾವಂತರಾಗಿ, ದೇಶದ ಪ್ರಜೆಗಳಾಗಿ, ಒಳ್ಳೆಯ ಉದ್ಯೋಗಗಳನ್ನು ಕೂಡ, ಯಾಕಂದ್ರೆ ನೀವೆಲ್ಲ ಕನಸನ್ನು ಕಟ್ಕೋಬೇಕಾಗತ್ತೆ. ಇಲ್ಲಿ ಪಿ ಯು ಸಿ ಮುಗಿದ ಮೇಲೆ ಮತ್ತೆ ನೀವು ಡಿಗ್ರಿ ಓದಬೇಕು. ಮುಂದೆ ಇನ್ನೂ ಹೆಚ್ಚಿನ ಆಸೆಗಳನ್ನ ಏನು ಹೊಂದಿರ್ತೀರ ಅಂತ ವಿದ್ಯಾರ್ಥಿಗಳಿಗೆ ತಮಗೆಲ್ಲರಿಗೂ ಶುಭವಾಗಲಿ, ತಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸಿ, ಮತ್ತೊಮ್ಮೆ ಈ ಕಾರ್ಯಕ್ರಮವನ್ನ ಇವತ್ತು ಆಯೋಜನೆ ಮಾಡಿರುವಂತ ನಮ್ಮ ಇಲಾಖೆಯವರಿಗೂ ಕೂಡ ಮತ್ತು ನಮ್ಮ ಕಾಲೇಜಿನ ಎಲ್ಲ ಪ್ರಾಚಾರ್ಯರಿಗೆ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.